ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ಧನುರಾಶಿ Sagittarius, right into it jump ಮಾಡೋಣ. ಯಾಕೆಂದ್ರೆ ಇವತ್ತು ನಾನು ಮೈಕ್ ಹಾಕೊಂಡಿಲ್ಲ, ಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದೀನಿ. ಮೈಕ್ ಹಾಕೊಂಡ್ರೆ ಯಾಕೋ ಡಿಸಪಾಯಿಂಟ್ ಆಯಿತು, ಒಂದು 2-3 ಸಲ ರೆಕಾರ್ಡ್ ಆಗಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಆಗಿ ರೆಕಾರ್ಡ್ ಆಗತ್ತೆ ಖಂಡಿತವಾಗಿ. ಸೊ ಏನಿದೆ ಅಂತ ನೋಡೋಣ. ಮೆಸೇಜಸ್, ಎಲ್ಲ ಮೆಸೇಜಸ್ಸನ್ನು ರೆಸೊನೇಟ್ ಆಗದೆ ಇರಬಹುದು. ಎಷ್ಟು ಮಟ್ಟಿಗೆ ನಿಮಗೆ ಅದು ಅನ್ವಯಿಸುತ್ತೆ ಅಂತ ಅನ್ಸತ್ತೆ ನಿಮಗೆ, ಅದು ತಗೊಳ್ಳಿ, ಮಿಕ್ಕಿದ್ದನ್ನ ಬಿಟ್ಬಿಡಿ. ಓಕೆ, ಸೊ ಏನ್ ಬರ್ತಾ ಇದೆ Sagittariusಗೆ ಅಂತ ಅಂದ್ರೆ, ಮೊದಲನೇದಾಗಿ ಹೊಸದಾಗಿ ಏನೋ ಒಂದು ಶುರು ಮಾಡುವಂತಹ ಮನಸ್ಸು ಇದೆ. ಮನ್ಸಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಲ್ಲ, ಅಂದ್ರೆ ಇದನ್ನ ನಾನು ಮಾಡ್ಬೇಕು, ಹೀಗಿರ್ಬೇಕು, ನಾನು ಅದನ್ನ ಶುರು ಮಾಡ್ಬೇಕು, ನಾನು ಒಂದು ಫ್ಯೂಚರ್ ಅಲ್ಲಿ ಅಥವಾ ನಿಮ್ಗೋಸ್ಕರ ನೀವೇನಾದ್ರೂ ಒಂದು ಬೇಡ್ಕೊಂತೀರಲ್ಲ, ಒಂಥರ ಒಂದು ಮ್ಯಾನಿಫೆಸ್ಟೇಷನ್ ಅಂತಂದ್ರೆ ಅದ್ ನನ್ಗಾಗ್ಲಿ, ನನ್ ಆ ತರ ಇರ್ಬೇಕು ಅಂತ ಹೇಳಿ ಒಂದು ಅದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂದು ಹೊಸದಾಗಿ ಒಂದು ಕೆಲಸ ಶುರು ಮಾಡೋದಕ್ಕಿರ್ಬೋದು ಅಥವಾ ಒಂದು ಬಿಸ್ನೆಸ್ ಶುರು ಮಾಡೋದಕ್ಕಿರ್ಬೋದು, ತುಂಬಾ ಅದು ಮನ್ಸಲ್ಲಿ ಅದು ಇದೆ. ಓಕೆ, ಅದು ನಿಮ್ಮ ಒಂದು ವಿಷನ್. ಅದು ವಿಷನ್ ಅಂದ್ರೆ ನಿಮ್ಮ ಲೈಫಲ್ಲಿ ಅದೊಂದು ಗೋಲ್ ಇದೆ. ಅದು ನಾನು ಒಂದೇನಾದ್ರೂ ಸ್ಟಾರ್ಟ್ ಮಾಡ್ಬೇಕು ನಾನು ಅಂತ ಹೇಳಿ ಆ ತರ ಒಂದು ವಿಷನ್ ಇದೆ. ಆಯ್ತಾ? ಸೊ ಏನೋ ಒಂದು ಕಂಪ್ನಿ ನಡೆಸ್ಬೇಕು ಅಥವಾ ಒಂದು ಆಂಟ್ರಪ್ರಿನರ್ ಆಗ್ಬೇಕು, ಈ ತರ ಒಂದು ವಿಷನ್ ಇದೆ ನಿಮ್ಗೆ. ಆದ್ರೆ ತುಂಬಾ ಸ್ಲೋ ಆಗಿ ಹೋಗ್ತಾ ಇದೆ. ಓಕೆ, ನೀವು ಅನ್ಕೊಂಡಿದ್ದ ಪೇಸಲ್ಲಿ ಏನೂ ನಡೀತಾ ಇಲ್ಲ, ತುಂಬಾ ಸ್ಲೋ ಆಗಿ ಹೋಗ್ತಾ ಇದೆ, ತುಂಬಾ ಸ್ಲೋ ಆಗಿ ಹೋಗ್ತಾ ಇದೆ. ಸೊ ಆದ್ರಿಂದ ನೀವೇನ್ ಮಾಡ್ತಾ ಇದ್ದೀರಾ, ಅದೇ ಸ್ಟೇಜ್ ಅಲ್ಲಿ ಇದ್ದೀರಾ. ಅಂದ್ರೆ ಅನ್ಕೊಳ್ತಾ ಇರುವಂತ ಒಂದು ಸ್ಟೇಜ್ ನಲ್ಲೇನೆ ಇದ್ದೀರಾ. ಮುಂದಕ್ಕೆ ಹೋಗಕ್ಕೆ ಕಾರಣಾಂತರಗಳಿಂದ ಮುಂದಕ್ಕೆ ಹೋಗಕ್ಕೆ ಏನೇನೋ ಕಾರಣಗಳಿಂದ ಅದು ಆಗ್ತಾ ಇಲ್ಲ. ಓಕೆ, ಸೊ ಆ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಂದು ಆಪರ್ಚುನಿಟಿಗೋಸ್ಕರ ನೀವು ಒಂದು ಕಾಯ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಬಟ್ ಇದು ಒಳ್ಳೆ ವಿಷಯ ಏನು ಅಂತ ಅಂದ್ರೆ, ಒಂದು ಅವಕಾಶ ನಿಮಗೋಸ್ಕರ, ಒಂದು ಹೊಸತನದ ಒಂದು ಎನರ್ಜಿ ಇಲ್ಲಿ ಇದೆ. ಓಕೆ, ಅದು ಬಿಸ್ನೆಸ್ಗೆ ಇರ್ಬೋದು, ಒಂದು ರಿಲೇಶನ್ಶಿಪ್ಗೆ ಇರ್ಬೋದು, ಯಾವುದೋ ಒಂದು ರೀತಿನಲ್ಲಿ ಒಂದು ಹೊಸದಾಗಿ ಏನೋ ಒಂದು ಶುರುವಾಗುವಂತಹ ಒಂದು ಎನರ್ಜಿ ಇಲ್ಲಿ ಇದೆ. ನ್ಯೂ ಬಿಗಿನಿಂಗ್ ಅಂತ ಹೇಳ್ತೀವಲ್ಲ, ಆ ತರ ಒಂದು ನ್ಯೂ ಬಿಗಿನಿಂಗ್ ನ ಒಂದು ಎನರ್ಜಿ ಇಲ್ಲಿ ಇದೆ. ಆದ್ರೆ ಅದು ಬಂದಾಗ ಇಲ್ಲಿ ನಾನು ನೋಡ್ತಾ ಇರೋದು ನಿಮ್ಗೆ ಒಂಥರ ಮನ್ಸಲ್ಲಿ ಇದೆಲ್ಲ ಇಷ್ಟ ಇದ್ರೂನು ಕೂಡ ವಿಷನ್ ಇದೆ, ಮ್ಯಾನಿಫೆಸ್ಟೇಷನ್ ಇದೆ, ಮಾಡ್ಬೇಕು ಅನ್ನೋದು ಮನ್ಸಲ್ಲಿ ಇದೆ. ಆದ್ರೆ ಆತರ ಒಂದೇನಾದ್ರೂ ಬಂದಾಗ, ಒಂದು ಆಪರ್ಚುನಿಟಿ ಅನ್ನೋದು ನಿಮ್ಮ ಕಡೆಗೆ ಬಂದಾಗ ಒಂಥರ ಅದು ನರ್ವಸ್ನೆಸ್ ಅಂತ ಹೇಳ್ತೀವಲ್ಲ, ಒಂಥರ ಭಯ ನಿಮ್ಮಲ್ಲಿ ಇದೆ. ಸೊ ಯಾತಕ್ಕೋಸ್ಕರ ಭಯ ಅದು ನಿಮ್ಗೆ ಗೊತ್ತು. ಬಟ್ ಇಲ್ಲಿ ಆ ಒಂದು ಹೆಜ್ಜೆ ತಗೊಳ್ಳೋದಕ್ಕೆ ಒಂಥರ ಭಯ ಇದೆ. ಸೊ ಇಲ್ಲಿ ನಿಮ್ಗಿರೋಂಥ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಆ ಭಯದಿಂದ ನೀವು ಹೊರ ಬರ್ಬೇಕು. ಓಕೆ, ಆಂಗ್ಸೈಟಿ, ಭಯ, ಅದರಿಂದ ನೀವೇನ್ ಮಾಡ್ತೀರಾ, ಕಾನ್ಫಿಡೆಂಟ್ ಆಗಿ ಮುಂದುವರಿಯೋದಿಲ್ಲ. ಓಕೆ, ಕಾನ್ಫಿಡೆಂಟ್ ಆಗಿ ಮುಂದುವರಿಯೋದಿಲ್ಲ. ಸೊ ಅದು ಎಲ್ಲಿದೆಯೋ ಅಲ್ಲೇ ನಿಲ್ತಾ ಇದೆ, ಎಲ್ಲಿದೆಯೋ ಅಲ್ಲೇ ನಿಲ್ತಾ ಇದೆ. ಓಕೆ, ಸಕ್ಸಸ್ಫುಲ್ ಆಗ್ಬೇಕು ಅಂತ ಅಂದ್ರೆ ನಿಮ್ಗೆ ಆ ಒಂದು ವಿಷನ್ ಇದೆ, ಆ ಫೋಕಸ್ ಇನ್ನೂ ಫೈನ್ ಟ್ಯೂನ್ ಮಾಡ್ಕೋಬೇಕು, ಕಾನ್ಫಿಡೆನ್ಸ್ ನ ಬೆಳೆಸ್ಕೋಬೇಕು ಅಂತ ಹೇಳಿ ಇದೆ. ಓಕೆ, ಅಂದ್ರೆ ಆ ಒಂದು ಭಯವನ್ನ ಮೆಟ್ಟಿ ನಿಲ್ಲೋದು ಅಂತ ಹೇಳ್ತಾರಲ್ಲ, ಆ ತರ ನೀವ್ ಮಾಡ್ಬೇಕು ಅನ್ನೋಂಗಿದ್ರೆ ಭಯ ಪಡ್ಬೇಡಿ. ಅದು ಒಂದು ಇಲ್ಲಿ ಇರುವಂತ ನಿಮ್ಗೆ ಮೆಸೇಜ್. ಈ ಭಯ ಯಾತಕ್ಕೋಸ್ಕರ ಇದೆ ಅಂತ ಅಂದ್ರೆ, ಯಾವ್ದೋ ಒಂದು ರೀತಿನಲ್ಲಿ ಕಾಂಪಿಟೇಷನ್ ಇರ್ಬೋದು. ಆ ಒಂದು ನೀವೇನ್ ಮಾಡ್ಬೇಕು ಅಂತ ಇದ್ದೀರಾ ಅಲ್ಲಿ ಒಂದ್ ರೀತಿಯಾಗಿ ಕಾಂಪಿಟೇಟಿವ್ ಆಗಿ ಇರ್ಬೋದು, ಆ ಒಂದು ನಿಮ್ ಮನ್ಸಲ್ಲಿ ಏನಿದೆ ಅಲ್ಲಿ. ಸೊ ಕಾಂಪಿಟೇಷನ್ ಎದುರಿಸ್ಬೇಕಾಗ್ಬೋದು, ಚಾಲೆಂಜಸ್ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ಚಾಲೆಂಜಸ್ ಇದೆ ಅಥವಾ ಕಾಂಪಿಟೇಷನ್ ಇದೆ ಅಂತ ಹೇಳಿ. ಅಲ್ಲಿ ಕೆಲವೊಂದ್ಸಲ ಮೇ ಬಿ ನೀವು ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನೀವು ಮತ್ತೆ ನೀವ್ ಯಾರ ಜೊತೆ ಮಾಡ್ಬೇಕು ಅಂತ ಇದ್ದೀರಾ, ಒಂದು ಬಿಸ್ನೆಸ್ ಆಗ್ಲಿ ಏನಾಗ್ಲಿ, ಒಂದು ಕಾನ್ಫ್ಲಿಕ್ಟ್ ಇರ್ಬೋದು, ಅಲ್ಲಿ ಡಿಸಗ್ರಿಮೆಂಟ್ ಇರ್ಬೋದು. ಸೊ ಅದು ಪದೇ ಪದೇ ಅದು ಬರ್ತಾ ಇರ್ಬೋದು. ಅಂದ್ರೆ ನಿಮ್ಗೆ ಇಲ್ಲಿ ನಿಮ್ಗೆ ಅನ್ಸ್ತಾ ಇರೋದು ನಿಮ್ಮ ಒಂದು ವಿಷನ್ ಏನಿದೆ, ನೀವೇನ್ ಮಾಡ್ಬೇಕು, ಅದಕ್ಕೆ ಪೂರಕವಾದ ಒಂದು ಸಪೋರ್ಟ್ ಇಲ್ಲ ಅಂತ ಹೇಳಿ. ಓಕೆ, ಸಪೋರ್ಟ್ ಇಲ್ಲ ಅಂತ ಹೇಳಿ ನಿಮ್ಗೆ ಅನ್ಸ್ತಾ ಇದೆ. ಸೊ ಆ ಒಂದು ಏನು ನೀವು ಫೇಸ್ ಮಾಡ್ಬೇಕಾಗಿದೆ, ಆ ಒಂದು ಭಯ ನಿಮ್ಗೆ ಇದೆ. ಓಕೆ, ಅದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನ್ ನೀವು ಫೇಸ್ ಮಾಡ್ಬೇಕಾಗಿದೆ ಆ ಭಯ ಇದೆ. ಸೊ ನೀವು ಆ ಟೆನ್ಷನ್ ಇಟ್ಕೊಂಡು ಮನ್ಸಲ್ಲಿ ಯಾವಾಗ್ಲೂನು ಅದು ಮುಂದುವರಿಯೋದಕ್ಕೆ ಆಗ್ತಾ ಇಲ್ಲ. ಓಕೆ, ಇಲ್ಲಿರೋವಂಥದ್ದು ನೀವೇನು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ, ನೀವು ಡಿಸಿಷನ್ ತಗೊಳ್ಳೋದು ನಿಧಾನ ಮಾಡ್ತಾ ಇದ್ದೀರಾ. ಓಕೆ, ಒಂದೇನಾದ್ರೂ ನಿರ್ಧಾರ ಮಾಡ್ಬೇಕು ಅನ್ನೋದು ಒಂದು ಅವಕಾಶ ಅನ್ನೋದು ಪದೇ ಪದೇ ಬರೋದಿಲ್ಲ. ಬಟ್ ಅದ್ ಬಂದಾಗ ನೀವು ಭಯದಿಂದ ನಿಮ್ಮನ್ನ ನೀವು ಹಿಂದಕ್ಕೆ ಇಟ್ಕೊಂಡ್ರೆ ಮತ್ತೆ ಏನು ಡಿಸಿಷನ್ ತಗೊಳ್ದೇ ಇದ್ರೆ ಅದು ಮುಂದಕ್ಕೆ ಹೋಗುತ್ತೆ, ಅವಕಾಶ ಇನ್ಯಾರೋ ತಗೊಂಡ್ ಹೋಗ್ತಾರೆ, ಆಯ್ತಾ? ನೀವು ಎಲ್ಲಿರ್ತೀರಾ ಅಲ್ಲೇ ಇರ್ತೀರಾ. ಸೊ ಹಾಗೆ ಅದು ಒಂದು ನಿಮ್ಗೆ ಸಜೆಷನ್ ಇದೆ. ಒಂದೇನು ಅಂತ ಅಂದ್ರೆ, ಈ ಭಯನ ನೀವು ಇದನ್ನ ಬಿಟ್ಟು ಹೊರಗ್ ಬರ್ಬೇಕು, ಸ್ಟ್ರೆಂತ್ ನ ಬೆಳೆಸ್ಕೊಳ್ಬೇಕು ಅಂತಂದ್ರೆ ಆ ಇನ್ನೊಂದ್ ಪರ್ಸ್ಪೆಕ್ಟಿವ್ ಇಂದನೂ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಒಂದೇ ಕಡೆಯಿಂದ ಒಂದೇ ಆಂಗಲ್ ಇಂದ ಯೋಚನೆ ಮಾಡ್ತಾ ಇದ್ರೆ ಅದು ನಿಮ್ಗೆ ಆಗದೆ ಇರ್ಬೋದು ಅನ್ನೋ ತರ ಅನ್ಸುತ್ತೆ. ಬಟ್ ಬೇರೆ ಬೇರೆ ಆಂಗಲ್ ಇಂದ ನೀವು ಯೋಚನೆ ಮಾಡುವಂಗಿದ್ರೆ, ಅಂದ್ರೆ ಇನ್ನೊಬ್ಬ ವ್ಯಕ್ತಿಯ ಕಣ್ಣಲ್ಲಿ ನೀವು ಅದನ್ನ ನೋಡೋ ಹಾಗಿದ್ರೆ ನಿಮ್ಗೆ ಆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅವ್ರು ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇದರಿಂದ ಏನಾಗ್ಬೋದು ಅನ್ನೋದು ಇನ್ನೊಂದು ಆಂಗಲ್ ಇಂದ ನೀವು ನೋಡಿದಾಗ ಗೊತ್ತಾಗುತ್ತೆ. ಸೊ ಇಲ್ಲಿ ಒಂದು ಮೆಸೇಜ್ ಅಲ್ಲಿ ಇರೋದು ಅದು. ಓಕೆ, ಪರ್ಸ್ಪೆಕ್ಟಿವ್ ಬದಲಾಯಿಸ್ಕೊಳ್ಳಿ, ಡಿಸಿಷನ್ ತಗೊಳ್ಳೋದು ನಿಧಾನ ಮಾಡ್ಬೇಡಿ ಅನ್ನೋದು ಕೂಡ. ಓಕೆ, ಸೊ ಇಲ್ಲಿ ಒಂದು ಸ್ಟ್ರಾಂಗ್ ಆಗಿ ಏನಾದ್ರು ನೀವು ನಿಲ್ಬೇಕು ಅಂತ ಅಂದ್ರೆ ಯಾವಾಗ್ಲೂ ನೀವು ಎಮೋಷನಲ್ ಆಗಿ ಇರೋದಕ್ಕೆ ಆಗೋದಿಲ್ಲ. ಓಕೆ, ಸೊ ಒಂದೊಂದ್ಸಲ ಮೈಂಡ್ ಓವರ್ ಹಾರ್ಟ್ ಅಂತ ಅಂದ್ರೆ ನಿಮ್ಮ intuition ಏನ್ ಹೇಳ್ತಾ ಇದೆ, ನಿಮ್ಮ ಮನ್ಸು ಏನ್ ಹೇಳ್ತಾ ಇದೆ ಅದನ್ನ ಕೇಳ್ಬೇಕಾಗತ್ತೆ. ಓಕೆ, ಸ್ಟ್ರಾಂಗ್ ಡಿಸಿಷನ್ ತಗೊಳ್ಬೇಕಾಗತ್ತೆ, ಎಮೋಷನಲ್ ಆಗಿ ನೀವು ಇರೋದಕ್ಕೆ ಆಗೋದಿಲ್ಲ. ಸೊ ಯಾಕೆಂದ್ರೆ some big changes are coming towards you. ಏನೋ ಒಂದು ಬದಲಾವಣೆ, ಒಂದು ಹೊಸ ಚೇಂಜಸ್ ಆಗುವಂಥದ್ದು ನಿಮ್ಮ ಲೈಫಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ, ಆಯ್ತಾ? ಆದ್ರೆ ನೀವು ಅದನ್ನ ನೀವೇ ಅಡ್ಡ ನಿಲ್ಬಾರ್ದು, ಬರೋದಕ್ಕೆ ಬಿಡ್ಬೇಕು. ಏನಿದ್ರು ಅದನ್ನ ಎದುರಿಸ್ತೀನಿ ಅನ್ನೋದು ನಿಮ್ಮ ಮನ್ಸಿಗೆ ಬರ್ಬೇಕು. ಇನ್ನೊಂದೇನು ಅಂತ ಅಂದ್ರೆ, ಕೆಲವೊಂದು ಸಂದರ್ಭಗಳು, ಕೆಲವೊಬ್ಬ ವ್ಯಕ್ತಿಗಳು ನಾವ್ ಅನ್ಕೊಂಡಂಗೆ ಇರೋದಿಲ್ಲ. ಓಕೆ, ಒಂದೊಂದ್ಸಲ ನಿಮ್ಗೆ ಏನು ಡಿಸಪಾಯಿಂಟ್ಮೆಂಟ್ ಆಗತ್ತೆ, ಏನು ನಿಮ್ಗೆ ಒಂಥರ ಆಂಕ್ಷಿಯಸ್ ಟೆನ್ಷನ್ ಆಗತ್ತೆ ಅಂತಂದ್ರೆ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಲ್ಲ ಅಂತ ಹೇಳ್ತೀವಲ್ವಾ. ಅಂದ್ರೆ ಕೆಲವೊಂದ್ಸಲ ಕೆಲವೊಬ್ರು ವ್ಯಕ್ತಿ ಆಗ್ಲಿ ಸಂದರ್ಭ ಆಗ್ಲಿ ನಾವ್ ನೋಡ್ದಂಗೆ ಆಕ್ಚುಲಿ ಅದೇ ರೀತಿಯಾಗಿ ಇರೋದಿಲ್ಲ. ಮೇ ಬಿ ಅವ್ರನ್ನ ನೀವು ಇನ್ನೂ ಹೆಚ್ಚು ಪರಿಚಯ ಮಾಡ್ಕೊಂಡಾಗ ವ್ಯಕ್ತಿ ಬೇರೆನೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ, ಅಥವಾ ಸಿಚುಯೇಷನ್ ಬೇರೆನೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಇಲ್ಯೂಷನ್ಗೆ ಒಳಗಾಗ್ಬೇಡಿ. ನಿಮ್ಗೆ ಇಲ್ಲಿರೋ ಅಂತ ಒಂದು ಮೆಸೇಜ್ ಏನು ಅಂತಂದ್ರೆ, ದೂರದಿಂದ ನಿಂತ್ಕೊಂಡು ನೋಡಿ ಒಂದು ಹೀಗೆ ಹಾಗೆ ಅಂತ ಹೇಳಿ ಡಿಸಿಷನ್ ತಗೊಳ್ಬೇಡಿ. ಅದ್ರ ಬೇರೆನೇ ರೀತಿಯಾದಂತಹ ವ್ಯಕ್ತಿ ಇರ್ಬೋದು, ಸೊ ಬೇರೆನೇ ಒಂದು ಸಂದರ್ಭ ಇರಬಹುದು. ಸೊ ಸ್ವಲ್ಪ ಅದನ್ನ ಕ್ಲಾರಿಟಿ ತಗೊಂಡು ಆಮೇಲಿಂದ ಏನೇ ಒಂದು ಡಿಸಿಷನ್ ತಗೋಬೇಕಾದ್ರೂ ತಗೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಇದು Sagittarius ಆಗಿ ಸ್ವಲ್ಪ ಡೀಪ್ ಆಗಿದೆ ಇದು. ಸೊ ಸ್ವಲ್ಪ ಸೀರಿಯಸ್ ಆಗಿ ಕೂಡ ಇದೆ. ಬಟ್ ಎನಿವೆ, ಒಂದೊಂದು ರಾಶಿಗಳಿಗೆ ಒಂದೊಂದು ರೀತಿಯಾಗಿ ಬರುತ್ತೆ. ಸೊ ಇದು ನಿಮ್ಗೆ ಸ್ವಲ್ಪ ಮಟ್ಟಿಗೆ ಅಥವಾ ಪೂರ್ತಿಯಾಗಿ ನಿಮ್ಗೆ ಇದು ಒಂದು ಮೆಸೇಜ್ ಸಿಕ್ಕಿದೆ, ನಿಮ್ಗೆ ಅನುಗುಣವಾಗಿ ಇದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu Vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಆಸ್ ಆಲ್ವೇಸ್ ಧನ್ಯವಾದಗಳು. ನಮಸ್ಕಾರ.